ದಲಿತ ಸೇನೆಯ ರಾಜ್ಯಾಧ್ಯಕ್ಷನಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯ ಪಡಿಸುವುದೇನೆಂದರೆ, ಸರ್ಕಾರ ಯಾವುದೇ ಇರಲಿ, ಬಡಾವಣೆಗಳಿಗೆ ಮೂಲಭೂತ ಸೌಲಭ್ಯಗಳು ಒದಗಿಸುವುದು ಆಯಾ ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಸರ್ಕಾರ ಮೈಮರೆತು ಬಡಾವಣೆಗಳಿಗೆ ಮೂಲಭೂತ ಸೌಲಭ್ಯ ಒದಗಿಸಲಾರದೆ ದ್ರೋಹ ಅನ್ಯಾಯ ಮಾಡ್ತಾ ಇದೆ. ಸುಮಾರು ಹತ್ತು ವರ್ಷಗಳಿಂದ ಲಕ್ಷ್ಮೀನಗರ ಮತ್ತು ಶಕ್ತಿನಗರ ಏರಿಯಾಗಳಲ್ಲಿ ಪೋಲಿನ ವಿದ್ಯುತ್ ಕಂಬಗಳು ಹಾಕಿ, ಪೋಲ್ಗಳು ಹಾಕಿ ಹತ್ತು ವರ್ಷಗಳಾಗಿವೆ. ಇವತ್ತಿನ ತನಕ ಅವರು ಹತ್ತು ವರ್ಷ ತನಕ ಒಂದು ಲೈಟಿಗೆ ಒಂದು ಕಂಬ ಹಾಕಲಿ ಅಂದ, ಕಂಬಕ್ಕೆ ಒಂದು ಬಲ್ಬ್ ಅಳವಡಿಸದ ಅಂದ್ರೆ ಇವತ್ತು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಯಾಕಂದರೆ ಆ ಬಡಾವಣೆಗಳು ಇರುವುದು S C S T O B C ಇರುವಂಥ ಏರಿಯಾಗಳು. ಅಲ್ಲಿ ಯಾರೋ ಇದ್ದ ಶ್ರೀಮಂತ ಅಗರ್ಭ ಇದ್ದ ಶ್ರೀಮಂತರು ಯಾರೂ ಇಲ್ಲ. O B C S C S T O B C ಇದ್ದ ಜನಾಂಗಕ್ಕೆ ಇವತ್ತಿನ ಏರಿಯಾಗಳಿಗೆ ಬಲ್ಬ್ ಕೊಡಲ್ಲ, ನೀರು ಕೊಡಲ್ಲ, ಅಲ್ಲಿ ಹೋಗ್ಲಿಕ್ಕೆ ರಸ್ತೆ ಮಾಡಿಕೊಡಲ್ಲ. ಅಂದರೆ ಇವತ್ತು ಸರ್ಕಾರಕ್ಕೆ ನಾಚಿಕೆ ಬರುವಂಥ ಇದು ಮಾತಾಗಿದೆ. ಅ- ಅದಕ್ಕೆ ತಕ್ಕಂಥ ಅಲ್ಲಿರ್ತಕ್ಕಂಥ ಪುರಸಭೆ ಸದಸ್ಯರು, ಆಳಂದ್ ಪುರಸಭೆ ಇಪ್ಪತ್ತೈದು ಇಪ್ಪತ್ತಾರು ಪುರಸಭೆ ಸದಸ್ಯರ ಶಿವಪುತ್ರ ನಡಿಗೇರಿ ಅವರು ಸುಮಾರು ಅವರು ಒಂದು ಹತ್ತು ಲೆಟರ್ ಕೊಟ್ಟಿದ್ದಾರೆ, ಆ ಏರಿಯಾಗಳಿಗೆ ಮೂಲಭೂತ ಸೌಲಭ್ಯ ಸೌಲಭ್ಯ ಕಲ್ಪಿಸಿಕೊಡಿ ಅಂತೇಳಿ. ಅವರ ಒಂದು ಪತ್ರಕ್ಕೆ ಕಿಮ್ಮತ್ತಿಲ್ಲ, ಅವ್ರ ಮಾತಿಗೆ ಬೆಲೆ ಇಲ್ಲ. ಅಂದರೆ ಇವತ್ತು ಸರ್ಕಾರದ ಅಧಿಕಾರಿಗಳ ಚರ್ಮ ಎಷ್ಟು ದಪ್ಪ ಆಗಿದೆ ಅಂತದ್ದು ಇವತ್ತು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತದೆ. ಅದಕ್ಕಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ಒತ್ತಾಯಪಡಿಸುತ್ತಿದ್ದೇವೆ, ಸ್ಥಳೀಯ ಶಾಸಕರಿಗೆ ಒತ್ತಾಯಪಡಿಸುತ್ತಿದ್ದೇವೆ. ಆ, ವಾರ್ಡ್ ನಂಬರ್ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಅಧೋಗತಿ ನೋಡಿ ನೀವು ಅಲ್ಲಿ ಹೋಗಿ ನೀವು ಏರಿಯಾಕ್ಕೆ ವಿಸಿಟ್ ಕೊಡಿ. ಅಲ್ಲಿ ಅಲ್ಲಿರ್ತಕ್ಕಂಥ ಜನಸಾಮಾನ್ಯರ ಸ್ಥಿತಿ ಯಾವ ಮಟ್ಟಿಗಿದೆ, ಅವರಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ, ನೀರಿಲ್ಲ, ಆ, ಹನ್ನೆರಡು ದಿವಸಕ್ಕೊಮ್ಮೆ ನೀರು ಬಿಡ್ತಾರಂತೆ, ನೀ ಬಲ್ಪ್ ಇಲ್ಲ, ರಸ್ತೆ ಇಲ್ಲ, ಇವೆಲ್ಲ ನೀವು ನೀವು ಅರ್ಥ ಮಾಡ್ಕೊಳ್ರಿ. ಆಮೇಲೆ ಸ್ಥ- ಸ್ಥಳೀಯ ತಹಸೀಲ್ದಾರ್ ಹೋಗಿ ನೀವು ಅಲ್ಲಿ ಸರ್ವೆ ಮಾಡಿರಿ, ಇವರು ಸರ್ವೆ ಮಾಡಿರಿ. ಸ್ಥಳೀಯ ಶಾಸಕರಿಗೆ ಇವತ್ತು ಒತ್ತಾಯ ಪಡಿಸ್ತಾ ಇದ್ದೀವಿ, ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೇವೆ. ಅಲ್ಲಿರ್ತಕ್ಕಂಥ ಜ S C S T O B C ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸ್ಕೊಡ್ಬೇಕಂದ್ರೆ ಇವತ್ತು ಅಖಿಲ ಕರ್ನಾಟಕ ದಲಿತ ಸೇನೆಯಿಂದ ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡು ಸರ್ಕಾರ ಒತ್ತಾಯ ಪಡಿಸ್ತಾ ಇದ್ದೀವಿ.